Hi everyone, welcome back to my channel. So ಏನು ಗೊತ್ತಾ, ಇವತ್ತು ನನ್ನ ಮಗಂದು ಎನ್ವಲ್ ಡೇ ಐತಿ. ಸೊ ಅದಕ್ಕೆ ನಾನು ಕೂಡ ಹೊಂಟಿದ್ದೆ. ಈಗ ನೋಡಿ, ಇವತ್ತಿನ ನನ್ನ ಔಟ್ಫಿಟ್ ಹೆಂಗೈತೆ ಅಂತೇಳಿ ತೋರಿಸ್ತೀನಿ. ಈ ಡ್ರೆಸ್ಸನ್ನು ನೀವು ಆಲ್ರೆಡಿ ನನ್ನ ಹಿಂದಿನ ವಿಡಿಯೋದೊಳಗೆ ನೋಡಿರ್ತೀರಿ, ಯಾಕಂದ್ರೆ ಇದನ್ನು ನಾನು ಸ್ಟಿಚ್ ಮಾಡ್ಕೊಂಡಿದ್ದೆ. ಸೊ ಇದು ವಿಡಿಯೋ ಹಾಕಿದ್ದೆ ನಿಮಗೆ, ಸ್ಟಿಚಿಂಗ್ ವಿಡಿಯೋನು. ಬೇಕಂದರೆ ನೀವು ನೋಡ್ಬೋದು. ಹಿಂದಿನ ಶಾರ್ಟ್ ವಿಡಿಯೋದಲ್ಲಿ ಹಾಕೇನಿ ನಾ ವಿಡಿಯೋನ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಕೂಡ ಈ ರೀತಿ ರೆಡಿ ಆಗೇನಿ. ಸೊ ಡ್ರೆಸ್ ಹೇಗಾಗಿದೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ಹಾಗೆ ಬನ್ನಿ, ಈಗ ನನ್ನ ಮಗಂದು ಎನ್ವಲ್ ಡೇ ಫಂಕ್ಷನಿಗೆ ಹೊಂಟೇನಿ. ಓಕೆ ಫ್ರೆಂಡ್ಸ್, ಬನ್ನಿ ಹಾಗಿದ್ರೆ ತಡ ಯಾಕೆ? ನನ್ನ ಮಗ ಇವತ್ತು ಡ್ಯಾನ್ಸ್ ಹೆಂಗೆ ಮಾಡ್ತಾನೆ ಅಂಥೇಳಿ ನಿಮಗೂ ತೋರಿಸ್ತೀನಿ. ಯಾಕಂದ್ರೆ ಅವ ಜಾಸ್ತಿ ಕ್ಯಾಮ್ರಾಕ್ಕೆ ಫೋಸ್ ಕೊಡೋಂಗಿಲ್ಲ. ಅದರೊಳಗೂ ನನ್ನ ಮುಂದಂದ್ರೆ ಯಾವತ್ತೂ ಜಾಸ್ತಿ ಡ್ಯಾನ್ಸ್ ಮಾಡೋಂಗಿಲ್ಲ. ಅದ್ರೊಳಗೆ ಇಷ್ಟು ದೊಡ್ಡ ಸ್ಟೇಜ್ ಮೇಲೆ ಹೆಂಗೆ ಮಾಡ್ತಾನಂತೇಳಿ ನನಗೂ ಸ್ವಲ್ಪ ಕುತೂಹಲ ಐತಿ. ಸೊ ಬನ್ನಿ, ನಿಮಗೂ ಕೂಡ ತೋರಿಸ್ತೀನಿ ಹೆಂಗೆ ಮಾಡ್ತಾನೆ ನನ್ನ ಮಗ ಡ್ಯಾನ್ಸ್ ಅಂತೇಳಿ. ನಾನು 6 ಗಂಟೆ ಅಂದ್ರೆ ಬಂದೆ. ಆಲ್ರೆಡಿ 5 ಗಂಟೆ ಅಂದರೆ ಎಲ್ಲರೂ ಬಂದಿದ್ದರು. ಸಿಕ್ಕಾಪಟ್ಟೆ ರಶ್ ಆಗಿತ್ತು. ನಮಗೆ ಕೂಡಕ್ಕೆ ಚೇರು ಸಿಕ್ಕಿದ್ದಿಲ್ಲ, ಅಷ್ಟು ರಶ್ ಆಗಿತ್ತು. ಆಲ್ರೆಡಿ ಸಿಕ್ಕಾಪಟ್ಟೆ ಪೇರೆಂಟ್ಸ್ ಎಲ್ಲ ಬಂದುಬಿಟ್ಟಿದ್ರು. ಸೊ ನಮಗೂ ಕೂಡ ಲಾಸ್ಟಿಗೆ ಒಂದೆರಡು ಚೇರ್ ಸಿಕ್ಕು, ಕುಂತೀವಿ. ಆಲ್ರೆಡಿ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಕ್ಕೆ 7 ಗಂಟೆ ಆಯ್ತು ನೋಡ್ರಿ. ಕತ್ಲೂ ಆಯಿತು. ಇಲ್ಲಿ ನೋಡ್ರಿ, ಡ್ರೋನ್ ಎಲ್ಲಾರ್ದು ವಿಡಿಯೋ ಮಾಡಾತೈತಿ. ಅಂದ್ರೆ ಅದ್ರೊಳಗೆ ಕ್ಯಾಮ್ರಾ ಸೆಟ್ ಮಾಡಿಬಿಟ್ಟಾರ. ಸೊ ಎಲ್ಲರೂ ಹಾಯ್ ಮಾಡಾತಿದ್ರು. ಲೈವ್ ವಿಡಿಯೋನು ಬಿಟ್ಟಿದ್ರು. ಹಾಗೆ ಸ್ಕೂಲ್ ಗೆಸ್ಟ್ ಎಲ್ಲ ಬಂದಿದ್ದರು. ಸೊ ಅವ್ರದ್ದೆಲ್ಲ welcome speech ಆಗಬೇಕು. ಅದಾದಮೇಲೆ ದೀಪ ಎಲ್ಲ ಬೆಳಗಿಸಿ ನೆಕ್ಸ್ಟು ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗ್ತೈತಿ. ನೀವು ನೋಡಾತಿರ್ಬೋದು, ಡೆಕೋರೇಷನ್ ಎಲ್ಲ ಎಷ್ಟು ಚಂದ ಮಾಡ್ಯಾರ ಅಂಥೇಳಿ. ಎಲ್ಲ ಕಡೆ ಲೈಟಿನ ಸರ ಎಲ್ಲ ಹಾಕಿದ್ರು. ಸೊ ಫೋಕಸ್ ಲೈಟ್ ಎಲ್ಲ ಬಿಟ್ಟಿದ್ರು. ನೋಡಕ್ಕೆ ಭಾಳ ಚಂದ ಕಾಣಿಸಾತಿತ್ತು. ಡೆಕೋರೇಷನ್ ಮಾತ್ರ ಸಖತ್ತಾಗಿತ್ತು. ನನ್ನ ಮಗ ಆಲ್ರೆಡಿ ಮಧ್ಯಾಹ್ನ 3:30 ಅಂದ್ರೆ ಬಂದುಬಿಟ್ಟಿದ್ದ ಅವ. ಯಾಕಂದ್ರೆ ಅವರಿಗೆಲ್ಲ ಇನ್ನೊಂದು ಸ್ವಲ್ಪ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸೋದಾಯ್ತು, ಮತ್ತು ಅವ್ರದ್ದೆಲ್ಲ ಕಾಸ್ಟ್ಯೂಮ್ ಎಲ್ಲ ಹಾಕೋದು, ಮೇಕಪ್ ಮಾಡೋದಿತ್ತಲ್ಲ. ಸೊ ಅವ ಬೇಗನೆ ಬಂದಿದ್ದ.
Leading lawyer. Big applause. Now I call upon NCC students to escort our planning, implementation, then monitoring and evaluation, coordination, budget allocation, stakeholder engagement. So like this, his details go for pages.
The Honorable President of this function, Sri N. R. Ravi, the chief guest of today's function. However, after listening the speech of Dr.
ನನ್ನ ಮಗನ ಡ್ಯಾನ್ಸು ಒಂದು ನಾಲ್ಕೈದು ಡ್ಯಾನ್ಸ್ ಆದಮೇಲೆ ಇತ್ತು. ಸೊ ಆಲ್ಮೋಸ್ಟ್ ಭಾಳ ಟೈಮಿಂಗ್ ಮಾತ್ರ ಭಾಳ ಆಗಿ ಹೋಗಿತ್ತು. 10 ಗಂಟೆ ಆಯಿತು. ಲಾಸ್ಟ್ ಇವ್ರದ್ದೇ ಇತ್ತು ಡ್ಯಾನ್ಸ್. ಸೊ ಹಂಗೆ ಎಲ್ಲ ಜಾಸ್ತಿ ಎಲ್ಲ ಡ್ಯಾನ್ಸಿನ ವಿಡಿಯೋ ಹಾಕ್ಕೊಂತ ಹೋದ್ರೆ ಲೆಂತ್ ಬರ್ತೈತೆ ಅಂತೇಳಿ ಸೊ ಒಂದೆರಡು ಅಷ್ಟೇ ಹಾಕಿದೆ.
ಫೈನಲಿ ಡ್ಯಾನ್ಸ್ ಎಲ್ಲ ಮುಗೀತು ನೋಡ್ರಿ. ಈಗ ಫೋಟೋ ಶೂಟ್ ಮಾಡ್ಕೊ ಹತ್ತಿದ್ರು. ಹಂಗೆ ನಾನು ಕೂಡ ಸಪ್ರೇಟಾಗಿ ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಅವನದು ಫೋಟೋ ಶೂಟ್ ಮಾಡಿ ನಮ್ಮದು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಂಡಿವಿ. ಓಕೆ, ಹಾಗಿದ್ರೆ ನನ್ನ ಮಗ ಹೇಗೆ ಡ್ಯಾನ್ಸ್ ಮಾಡಿದ್ನಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, see you next video.